ಕಾಳಿ ಕಾಳಿ, ನೇತ್ರಮ್ಮ.
ಏನ್ರಿ?
ಏನೂ ಇಲ್ಲ, ಬರ್ರಿ ಹೋಗೋಣ ಅಲ್ಲಿ ನಾಗಣ್ಣವ್ರ ಮಂತಕ್ಕೆ. ಹ್ಞೂ, ನೇತ್ರಮ್ಮನು ಕರಿ, ರಾಜನೂ ಬತ್ತಾನ ಹಂಗೇನೆ. ರಾಜನು ಮಲ್ಲಿನೂ ಏನೋ ಅವ್ರ ಅಮ್ಮಯ್ಯರ ಮಂತಕ್ಕೆ ಹೋಗಿ ಹಂಗೆ ಬತ್ತಾರಂತೆ. ಹಾಂ, ನೇತ್ರಮ್ಮನು ಕರಿ, ಹೋಗೋಣ.
ಎಲ್ಲಿಗೆ? ಹಾ, ಅವಳ ಮಂತಕ್ಕ, ದೇವಮ್ಮನ ಮಂತಕ್ಕ? ನಾನಂತೂ ಬರಲ್ಲ. ಹಾ, ಬೇಕು ಅಂದ್ರೆ ಇಲ್ಲಿಗೆ ಬರ್ಲಿ, ಇಲ್ಲ ಅಂತಂದ್ರೆ ಪಂಚಾಯತಿ ಕಟ್ಟೆಗೆ ತೀರ್ಮಾನ ಆಗಲಿ.
ಅಯ್ಯೋ, ಅವ್ರ ಮಂತಕ್ಕಲ್ಲ, ಪಂಚಾಯತಿ ಮುಖ್ಯಸ್ಥರು ಇದ್ರಲ್ಲ ನಾಗಣ್ಣವರು, ಅವ್ರ ಮಾತಕ್ಕೆ. ಹಾಂ, ಅವರೇ ಅಲ್ವಾ ತೀರ್ಮಾನ ಮಾಡೋದು. ಪಂಚಾಯತಿ ಕಟ್ಟೆ ಅಂದರೆ ಒಟ್ಟು ಊರಿಗೆಲ್ಲ ಗೊತ್ತಾಗುತ್ತೆ, ಅಲ್ಲೇನು ಬೇಡ. ಇನ್ನೇನು ಎಲ್ಲ ಒಪ್ಕೊಂಡಿದ್ದೀರಲ್ಲ, ಇಲ್ಲೇ ಕುಕ್ಕೊಂಡು ಮಾತಾಡೋಣ ಬರ್ರಿ. ನೀವು ನೀವೇ ಮಾತಾಡ್ಕೊಂಡ್ರೆ ಒಟ್ಟು ಸರಿಯಾಗಲ್ಲ, ಜಗಳ ಆಗುತ್ತೆ. ನಾನು ಇರ್ತೀನಿ, ನಮ್ಮ ಮತಕ್ಕೆ ಬರ್ರಿ. ನಿನ್ನ ಎರಡು ಕುಟುಂಬದವ್ರನ್ನು ಕರ್ಕೊಂಬಾರಪ್ಪ ಅಂತನ ನಾಗಣ್ಣ ಹೇಳ್ತು. ಅದಕ್ಕೆ ಹಾಂ ಬರ್ರಿ. ನೀನೇನು ಅವಳ ಮತಕ್ಕೆ ಯಾಕೆ ಕರ್ಕೊಂಡೋಗ ನಿನ್ನ? ಹಾಂ, ಸುಮ್ಮನೆ ಆಮೇಲೆ ಗುದ್ದಾಟ ತಂದಿಕ್ತಂಗೆ ಆಗುತ್ತೆ. ನಾನೇನೆ ನಿನ್ನೇನಾದ್ರು ಅಲ್ಲಿ ಕರ್ಕೊಂಡೋದ್ರಿ. ಹಾಂ, ನೇತ್ರಮ್ಮ, ನೇತ್ರಮ್ಮ ಬಾರಮ್ಮ ಜಲ್ದಿ.
ಏನಪ್ಪ, ಎಲ್ಲಿಗೆ?
ಅಲ್ಲಿ ಪಂಚಾಯತಿ ಮುಖ್ಯಸ್ಥರು ನಾಗಣ್ಣವ್ರ ಮಂತಕ್ಕೆ ಹೋಗೋಣ ಬಾ, ಅವರು ಬರ್ತಾರೆ. ದೇವಮ್ಮ ಮತ್ತು ಕಾಂತ ಸೂಜಿ ಎಲ್ಲನ ಅಲ್ಲಿಗೆ ಬರ್ತಾರೆ. ಅಲ್ಲೇ ಕುತ್ಕೊಂಡು ಬಗೆಹರಿಸ್ಕೊಂಬನ ಬರ್ರಿ. ಹಾಂ, ಇದ್ಯಾಕೆ ಇದು ಜಾಸ್ತಿ ದಿನ ಬಿಟ್ಟರೆ ಸರಿಯಾಗಲ್ಲ. ಈಗ ಎಲ್ಲ ಒಪ್ಕೊಂಡ್ಮೇಲೆ ಮಾತಾಡ್ಕೊಂಡು ಬಗೆಹರಿಸ್ಕೊಬಿಡ್ಬೇಕು. ಹಾಂ, ಬರ್ರಿ ಹೋಗೋಣ.
ಸರಿ ಆಯ್ತು, ನಡಿಯಪ್ಪ. ಹಾ, ನಾನು ಊರಿಗೆ ಹೋಗ್ಬೇಕು, ಉಪ್ಪಿನಕಾಯಿ ಮಾಡಕ್ ಬೇರೆ ಅವ್ರು ಆರ್ಡರ್ ಕೊಟ್ಟು ಹೋಗ್ಯವ್ರೆ, ಮಾಡ್ಬೇಕು ಜಲ್ದಿ. ಇದೇನೋ ತೊಂದ್ರೆ ಅಂತ ಹೇಳಿದ್ಕೆ ನಾನು ಅದೇ ಬಂದೆ, ಇದನ್ನ ಮುಗಿಸ್ಕೊಂಡು ಜಲ್ದಿ ಹೋಗ್ಬೇಕು. ಹಾ
ಸರಿ ಆಯಿತು, ಬರ್ರಿ ಹೋಗೋಣ.
ರಾಜಾ ಬಾರಪ್ಪ ಬರ್ರಿ. ಎಲ್ಲಿ ನಿಮ್ಮ ಅಮ್ಮಯ್ಯ, ನಿಮ್ಮ ಅಪ್ಪಯ್ಯ, ನಿಮ್ಮ ಚಿಕ್ಕಮ್ಮರು, ಅವ್ರ ಮಗ ಯಾರು ಬರ್ಲಿಲ್ವೇ?
ಬರ್ತಾರೆ ಕಣಣ್ಣ, ನಮ್ಮ ಅಪ್ಪ ಹೋಗೈತೆ ಕರ್ಕಬರಕ್ಕೆ, ಅವರು ಬರ್ತಾರೆ. ಹ್ಞೂ.
ಹೌದಾ, ಸರಿ ಆಯಿತು. ಇಲ್ಲೇ ಕುತ್ಕೊಂಡು ಬಗೆಹರಿಸ್ಕೊಂಬನ ಅಂತಾನ. ಪಂಚಾಯತಿ ಕಟ್ಟೆ ತಕ್ಕ ಹೋದ್ರಿ ಸುಮ್ಮನೆ ಊರವ್ರಿಗೆಲ್ಲ ಯಾಕೆ ಗೊತ್ತಾಗುತ್ತೆ ಹೇಳು. ನೀವು ಒಪ್ಕೊಂಡಿದ್ದೀರಾ, ಅವರೂ ಒಪ್ಕೊಂಡವ್ರೆ, ನೀವು ಎಷ್ಟು ಕೊಡ್ತೀರಾ ಅಂತನ ಇಲ್ಲಿ ಹೇಳ್ಬಿಟ್ಟು ಬಗೆಹರಿಸ್ಕೊಂಡು ನಿಮ್ಮ ನಿಮ್ಮ ಹೆಸರಿಗೆ ಮಾಡಿಸ್ಕೊಬಿಡ್ರಿ ಎಲ್ಲನ. ಹಾಂ, ಅವ್ರದ್ದು ಸೈನ್ ಹಾಕ್ಸ್ಕೊಳ್ರಿ, ಮುಂದೇನು ತೊಂದರೆ ಆಗ್ದಂಗೆ ಎಲ್ಲ ಬಗೆಹರಿಸ್ಕೊಂಡು ನಿಮ್ಮ ಪಾಡಿಗೆ ನೀವಿರ್ರಿ, ಅವ್ರ ಪಾಡಿಗೆ ಅವ್ರು ಇರಲಿ. ಹಾಂ, ಸುಮ್ಮನೆ ಜಗಳ ಆಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಅಮ್ಮಿಗೂ ಹೇಳು.
ಆಗೋ ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯರು ಬಂದರು.
ಓ, ಬಂದೇನಪ್ಪ ಸಾವಕಾಶಿದ್ದಪ್ಪ. ಎಲ್ಲಪ್ಪ, ಒಂದು ಕುಟುಂಬ ಬಂತು, ಇನ್ನೊಂದು ಎಲ್ಲಿ ಎರಡನೇದು?
ಏಳು ಬಂದಿದ್ದೀನಿ, ಬರ್ತಾರ ಅವರು. ಹಾಂ, ಬರ್ತಾರೀಗ, ಅರ್ಜೆಂಟ್ ಬರ್ರಿ ಜಲ್ದಿ ನಾಗಣ್ಣವ್ರ ಮಂತಕ್ಕೆ ಅಂತನ ಹೇಳಿದ್ದೀನಿ. ಹಾಂ, ಇಲ್ಲೇ ಕುಕ್ಕೊಳ್ರಿ, ಕೆಳಗೆ ಕುಕ್ಕೊಂಡು ಬಗೆಹರಿಸ್ಕೊಂಬನ ಅದೇನು.
ಏನಮ್ಮ ನೇತ್ರಮ್ಮ, ಯಾವಾಗ ಬಂದಮ್ಮ? ಚೆನ್ನಾಗಿದ್ದೀನಮ್ಮ?
ಹ್ಞೂ ಕಣಣ್ಣ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಮ್ಮ. ನೀವು ಬಂದಿದ್ದು ಒಳ್ಳೇದೇ ಆಯಿತು, ಕೂತ್ಕೊಳ್ರಿ.
ಹ್ಮ್, ನಾವಿಲ್ಲಿ ಬಂದು ಕಾಯೋದು, ಅವರು ನಿಧಾನ ಕಳ್ಳಾಡ್ಸ್ಕೊಂಬರೋದು. ತಿರ್ಗಾ ಅವ್ರದೇ ಜೋರಾಗುತ್ತೆ. ಹಾ, ಆಸ್ತಿ ಬೇಕು ಅಂತ ಕೇಳಿರೋರು ಅವರು ಬಂದಿಲ್ಲಿ ಅವ್ರು ಕಾಯ್ಬೇಕು, ನಾವು ಮುಂದಾಗ ಬಂದು ಕಾಯೋದತ್ತೈತಿ. ಹಾ, ಅಯ್ಯೋ ಅಮ್ಮ ಸುಮ್ನಿರು. ಹಾ, ಏನ್ ಮಾಡಕ್ಕಾಗುತ್ತೆ? ಅವಕ್ಕೆ ಬುದ್ಧಿ ಇದ್ರೆ ತಾನೆ, ಬುದ್ಧಿ ಇದ್ದಿದ್ರೆ ಹಿಂಗ್ ಯಾಕೆ ಮಾಡವು? ಹಾ, ಅವಾಗ ಒಂದ್ ಇವಾಗ ಒಂದ್ ಮಾತಾಡ್ತಿರ್ಲಿಲ್ಲ. ಅವಾಗ ಹೊಸ್ದಾಗ್ ಬಂದಾಗ ನಮ್ಗೆ ಆಸ್ತಿ ಬೇಡ ಅಂತ ಕುತ್ಕೊಂಡಿದ್ವು, ಈಗ ಆಸ್ತಿ ಬೇಕು ಅಂತನ ಬಂದಿದಾವೆ. ಮುಂದೆ ಏನ್ ಕಾಳ್ತಾ ಏನ್ ಕೇಳ್ತಾವೋ ಏನೋ ಯಾರಿಗ್ ಗೊತ್ತು. ಈಗಲೇ ಎಲ್ಲನ ಹ್ಮ್ ಬಗೆಹರಿಸ್ಕೊಬಿಡ್ಬೇಕು. ಸುಮ್ನಿರು, ಏನ್ ಮಾಡಕ್ಕಾಗುತ್ತೆ? ಕಾಯೋಣ ನಾವೇ ಒಂದ್ ಸ್ವಲ್ಪ ಹೊತ್ತು. ಮಲ್ಲಿ ಮಲ್ಲಿ, ಓ ಅತ್ತೆ ಈಗ ಬಂದ್ರಾ? ಸರಿ ಕುತ್ಕೊಳ್ರಿ.
ರಾಜಾ, ಮಲ್ಲಿ, ಅವ್ರ ತಗೇನ್ ನಿಮ್ಮ ಮಾತು, ಬರ್ರಿ ಇತ್ಲಾಗಿ ನೀವು. ಹಾ, ಇಲ್ಲಿ ಕುಕ್ಕ ಬರ್ರಿ. ರೀ ನಡೀರಿ ಆ ಕಡೆಗೆ. ನಮಸ್ಕಾರ ಕಣಣ್ಣ.
ಹ್ಞೂ ನಮಸ್ಕಾರ, ಕೂತ್ಕೊಳ್ರಮ್ಮ. ಹಾಂ, ಪಂಚಾಯತಿ ಕಟ್ಟೆಗೆ ಇನ್ನೇನು ಇಲ್ಲೇ ಬಗೆಹರಿಸ್ಕೊಂಬಿರಂತೆ. ನೀವು ನೀವು ಒಪ್ಕೊಂಡಿದ್ದೀರಲ್ಲ ಅವರು ನೀವು ಇನ್ಯಾಕೆ ಕೊಟ್ಟನು ಅಂತಾನ ಇಲ್ಲಿಗೆ ಕರ್ಸಿನಮ್ಮ, ಇಲ್ಲೇ ಬರ್ರಿ ಅಂತಾನ. ಹ್ಞೂ ಕೂತ್ಕೊಳ್ರಿ. ಇನ್ನೇನಪ್ಪ, ಎಲ್ಲರೂ ಬಂದ್ರಾ? ಇನ್ಯಾರನ್ನ ಬರ್ಬೇಕಾ? ಇನ್ಯಾರನ್ನ ಬರ್ಬೇಕೇನಪ್ಪ ಸಿದ್ದಪ್ಪ?
ಯಾರಿಲ್ಲ, ಶುರು ಮಾಡ್ರಿ. ಹಾಂ.
ಸರಿ ಕೂತ್ಕೊಳ್ಳಪ್ಪ ರಾಜ, ಮಲ್ಲಿ ಕೂತ್ಕೊಳ್ರಿ. ಹ್ಞೂ ಈಗ ಹೇಳ್ರಪ್ಪ, ಏನೇನು ತೀರ್ಮಾನ ಮಾಡಿದ್ದೀರಾ ನೀವು ಸಾವ್ಕಾರ ಸಿದ್ದಪ್ಪ? ಮಾತಾಡು.
ನಾವೇನ್ ಕೇಳೋದು, ಅವರು ಕೇಳ್ಕೊಂಡ್ ಬಂದಿರೋರು. ಮೊದ್ಲು ಅವ್ರನ್ನ ಕೇಳ್ರಿ, ಅವ್ರಿಗೆ ಏನ್ ಬೇಕು ಅಂತನ ಕೇಳ್ರಿ ಮೊದ್ಲು. ಹಾ.
ಆಯ್ತಮ್ಮ, ಅವ್ರನ್ನೂ ಕೇಳ್ತೀವಿ, ನಿಮ್ಮನ್ನೂ ಕೇಳ್ತೀವಿ.
ಅಲ್ಲ, ಯಾವಾಗ್ಲೋ ಒಂದು ಇಲ್ಲಿಗೆ ಬಂದು ಸೇರ್ಕೊಂಬ ತಕನ ನಮ್ಗೆ ಆಸ್ತಿ ಬೇಡ, ಅಂತಸ್ ಬೇಡ, ಇರಕ್ಕೆ ಒಂದು ಅವಕಾಶ ಮಾಡ್ಕೊಡ್ರಿ, ಸಂತೋಷವಾಗಿ ಇರ್ತೀವಿ ನೆಮ್ಮದಿಯಾಗಿ ಕೂಲಿನಾದ್ರೂ ಮಾಡ್ಕೊಂಡು ಅಂತನ ಹೇಳಿದ್ರು. ಈಗ ನೋಡಿರಿ ಆಸ್ತಿ ಬೇಕು ಅಂತ ಬಂದಿವ್ರೆ, ಮುಂದೆ ಇನ್ನ ಏನೇನ್ ಕೇಳ್ಕೊಂಬತ್ತಾರೋ ಏನೋ, ಎಲ್ಲ ಈಗ್ಲೇನೆ ಬಗೆಹರಿಸ್ಬಿಡ್ರಿ. ಹಾ, ಇಂಥವ್ರಿದ್ರೆ ಅಷ್ಟೇನೆ, ಯಾರು ನೆಮ್ಮದಿಯಾಗಿರಕ್ಕಾಗಲ್ಲ.
ನೇತ್ರಮ್ಮ ಸಾಕು, ನೀನು ಹಳೇದೆಲ್ಲ ತೆಗಿಬೇಡ. ಎಲ್ಲ ಮಾತಾಡಿ ಜಗಳ ಆಡಿ ಹೊಂದ್ಸ್ಕೊಂಡು ಹೋಗಿ ಎಲ್ಲ ಆಯ್ತು. ಈಗೆಲ್ಲ ನೀವು ನೀವೇನೆ ಎಲ್ಲ ಹೊಂದ್ಕೊಂಡಿದ್ದೀರಾ, ಕೊಡಕ್ಕೆ ಒಪ್ಕೊಂಡಿದ್ದೀರಾ ಅಂತಾನೆ ಇಲ್ಲಿ ಕರ್ಸಿದ್ದು. ನೀವು ತಿರ್ಗಾ ಜಗಳ ಮಾಡಿದ್ರೆ ಹೆಂಗಮ್ಮ? ಹಾಂ, ಅದೇನಾಗಬೇಕು ಮುಂದೆ ಅದನ್ನ ನೋಡ್ರಿ. ಹಾಂ, ಆಗೋಗಿರೋದನ್ನ ಬಿಟ್ಬಿಡ್ರಿ. ಈಗ ಅವರೂ ನಿಮ್ಮ ಅಪ್ಪನ ಸಂಸಾರನೇ. ಹಾಂ, ಅಂದಮೇಲೆ ಅವ್ರಿಗೂ ಆಸ್ತಿ ಸೇರ್ಲೇಬೇಕು. ಕೋರ್ಟಿಗೆ ಹೋದ್ರೆ ಜಗಳ ಆಡಿ ಸುಮ್ಮನೆ ಅವ್ರಿಗೂ ಇಲ್ಲ ನಿಮಗೂ ಇಲ್ಲ ಅನ್ನಂಗೆ ಕೋರ್ಟ್ನಾಗ ಎಳ್ದಾಡ್ಬೇಕಾಗುತ್ತೆ ಅವರು ನೀವು. ಹಾಂ, ಸುಮ್ಮನೆ ಅದೆಲ್ಲ ಯಾಕೆ, ಇಲ್ಲೇ ಬಗೆಹರಿಸ್ಕೊಳ್ರಿ ಅಂತ ನಾನೇ ಹೇಳಿದ್ದು. ಹಾಂ, ಸುಮ್ ಕೂತ್ಕ.
ನೇತ್ರ ಸುಮ್ಮನಿರು ನೇತ್ರ, ಈಗ ಬಗೆಹರಿಯೋ ಟೈಮ್ನಾಗೆ ನೀನು ತಿರ್ಗಾ ಜಗಳ ತೆಗಿಬೇಡ. ಹಾಂ, ಸುಮ್ಮನೆ ಕುತ್ಕ.
ಹ್ಞೂ ಹೇಳಮ್ಮ ದೇವಮ್ಮ, ನಿನಗೆ ನಿನ್ನ ಗಂಡನ ಆಸ್ತಿಲಿ ಏನು ಬೇಕು ಎಷ್ಟು ಬೇಕು ಅಂತನ ಹೇಳ್ಬಿಡು.
ಹೇಳಿದ್ನಲ್ಲಣ್ಣ ಅವತ್ತೇನೆ, ನಾವು ಅವತ್ತೇ ಹೇಳೋದು ಅಷ್ಟೇ, ಇವತ್ತು ಹೇಳೋದು ಅಷ್ಟೇನೆ. ನಮ್ಗೆ ಒಂದು ಐದು ಎಕರೆ ನೀರಾವರಿ ಜಮೀನು, ಒಂದು ಹಳೆ ಮನೆ ನಾವು ಮುಂಚೆ ಇದ್ವಲ್ಲ ಅದನ್ನ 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 ನಮ್ಮ ಹೆಸರಿಗೆ ಮಾಡ್ಕೊಟ್ರೆ ಸಾಕು, ಇನ್ನೇನು ಏನು ಬೇಡ. ನೀರೊಂದಿದ್ರೆ ನಾವೇನೆ ಏನಾದ್ರೂ ಬೆಳೆ ಬೆಳಿತೀವಿ, ನಾವು ತೋಟ ಕಟ್ತೀವಿ, ಹಾ ಅಷ್ಟೇನೆ.
ಅಷ್ಟೇನಾ, ಇನ್ನೇನು ಇಲ್ವಾ?
ಅಷ್ಟು ಕೇಳಿರೋದಕ್ಕೆ ನಾವು ಒಪ್ಕೊಂಡು ಬಂದಿರೋದು. ಹಾ, ಇನ್ನೇನ ಕೇಳಿದ್ರೆ ನಾವಂತೂ ಒಪ್ಪಲ್ಲ ಅಷ್ಟೇನೆ. ಹಾ, ಇನ್ನೇನು ಕೇಳಕ್ ಹೋಗ್ಬೇಡ್ರಿ, ಸುಮ್ನಿರ್ರಿ ನಾಗಣ್ಣರೇ.
ಆಯ್ತಮ್ಮ, ಕೇಳೋದೈತೆ ಕೇಳೋಣ, ನನ್ನ ಕರ್ತವ್ಯ ಅದು. ಹಾಂ, ತಿರ್ಗಾ ಆಮೇಲೆ ಹೋದ್ಮೇಲೆ ನಾನು ಅದನ್ನ ಕೇಳಬೇಕಾಯ್ತು ಇದನ್ನ ಹೇಳ್ಬೇಕಾಯ್ತು ಅಂತನ ತಿರ್ಗಾ ಬರಬಾರ್ದಲ್ಲ ಅವರು, ಅದಕ್ಕೇನಿ. ಹಾಂ ಹ್ಞೂ ಹೇಳಮ್ಮ ದೇವಮ್ಮ, ಮುಂದಕ್ಕೆ ಏನು ಇನ್ನೇನು?
ಇನ್ನೇನು ಇಲ್ಲ, ಅದನ್ನ ನನ್ನ ಹೆಸರಿಗೆ ಮಾಡಿಸ್ಲಿ. ಹಾ ಅಷ್ಟೇನಿ. ಅದ್ರಾಗೆ ಬೋರು ನೀರು ನೀ ಇದಾವೆ, ನೀರಿರೋ ಅಂಥದ್ದು ಒಂದು ಐದು ಎಕರೆ ಖಾಲಿ ಜಮೀನಾದ್ರೂ ಪರವಾಗಿಲ್ಲ, ತೋಟ ಆದ್ರೂ ಪರವಾಗಿಲ್ಲ. ಹ್ಮ್, ತೋಟ ಕೊಡ್ತೀವಿ, ಖಾಲಿ ಜಮೀನು ಕೊಡೋದೇ ಹೆಚ್ಚು. ನೀರಿನ ನೀರಾವರಿನೇ ಬೇಕು ಅಂತ ಕೇಳ್ತಾಳೆ. ಅದ್ರಾಗೆ ತೋಟ ಬೇರೆ ಬೇಕಂತೆ. ತೋಟನೂ ಇಲ್ಲ ತುಡ್ಕೆನೂ ಇಲ್ಲ. ನಮ್ಮ ಅಡಕೆ ತೋಟದ ಮಗಲಾಗೆ ಐದು ಎಕರೆ ಜಮೀನು ಖಾಲಿ ಬಿಡ್ಕೊಂಡಿದೀವಿ, ಅದ್ರಾಗೆ ಬೋರುನು ಐತೆ, ನೀರುನು ಬತ್ತ ಒಂದಿಸು, ಅದನ್ನೇ ಕೊಡ್ರಿ ಸಾಕು ಅವ್ರಿಗೆ. ಇನ್ನೇನು ತೋಟ ಗೀಟ ಯಾತು ಕೊಡಲ್ಲ ನಾವು. ನಾವು ಕಷ್ಟಪಟ್ಟು ಬೆಳೆಸಿರೋದು ಎಲ್ಲ ಗಿಡಗಳಿಗೆ ಕೂಲಿ ಕೊಟ್ಟು ಗಿಡ ಇಕ್ಕಿ ಗೊಬ್ಬರ ಹಾಕಿ ನೀರಿಕ್ಕಿ ಬೆಳೆಸಿರೋದು. ನನ್ನ ಗಂಡ ನನ್ನ ಮಕ್ಕಳು ಎಲ್ಲರೂ ಸೇರ್ಕೊಂಡು ನಾನು ಎಲ್ಲರೂ. ಹಾ, ತೋಟ ಗೀಟ ಅಂದ್ರೆ ನಡೆಯಲ್ಲ.
ಆಯ್ತತ್ತೆ, ನಿಮ್ಗೇನ್ ಇಷ್ಟ ಆಗುತ್ತೋ ಅದನ್ನೇ ಕೊಡ್ರಿ. ಹಾ, ಇಲ್ಲಿ ಜಗಳ ಮಾಡೋದ್ ಬೇಡ. ನಾವೇನ್ ಬೇರೆಯವರಲ್ಲ, ನೀವೇನ್ ಬೇರೆಯವರಲ್ಲ, ಒಂದಕ್ಕೊಂದು ಸಂಬಂಧ ಬೆಸ್ಕಣೈತೆ. ಹಾ, ಹಂಗಿದ್ಮೇಲೆ ನಾವು ಜಗಳ ಮಾಡೋದ್ ಬೇಡ ಅತ್ತೆ. ಅವ್ರ ಏನ್ ಹೇಳ್ತಾರೋ ಅದಕ್ಕೆ ಒಪ್ಕೊಂಡ್ಬಿಡತ್ತೆ ಸಾಕು. ಹಾ ಸರಿ ಆಯ್ತಮ್ಮ, ಹೇಳೋದ್ ಹೇಳಿದಿನಲ್ಲ ಅಷ್ಟೇ ಸಾಕು. ಹ್ಮ್ ಆಮೇಲೆ ನಾವು ನೀವು ಚೆನ್ನಾಗಿದ್ರೆ ಅಷ್ಟೇ ಸಾಕು. ನನ್ನ ಮಕ್ಕಳು ನಿನ್ ಮಕ್ ನಿಮ್ಮ ಮಕ್ಕಳು ಎಲ್ಲ ನಾವು ಹೋಗ್ತಾ ಬರ್ತಾ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಹ್ಮ್ ನನ್ನ ಗಂಡನೂ ಅಷ್ಟೇನೆ, ಆ ಮನೆ ಈ ಮನೆಗೂ ಎರಡ್ ಮನೇನು ಭೇದ ಭಾವ ಮಾಡ್ದಂಗೆ ಇಬ್ರು ನೋಡ್ಕೊಂಡ್ರೆ ಅಷ್ಟೇ ಸಾಕು. ಹಾ, ಆಮೇಲೆ ಆಸ್ತಿ ತಗೊಂಡವ್ರೆ ಆ ಮನೆಗೆ ಹೋಗ್ಬೇಡ ಅಂತೇಳಿ ತಡಿಯೋದ್ ಗಿಡಿಯೋದೆಲ್ಲನ ಮಾಡಬಾರ್ದು ಅಷ್ಟೇನೆ. ಹ್ಮ್ ಅಷ್ಟೇನೆ ಅಷ್ಟೇನೆ ಅಂತನ ಹೇಳ್ತಾನೆ ಇದ್ದಾಳೆ ಈ ಅಮ್ಮ. ಹ್ಮ್ ಸಾಕು.
ಸರಿ ಅಮ್ಮ, ಆಯ್ತು. ಇದಕ್ಕೆ ಅವ್ರೇನಂತಾರೆ ಅಂತನ ಕೇಳೋಣ. ಏನಮ್ಮ ಕಾಳಮ್ಮ, ಏನು ಹೇಳ್ತೀಯಮ್ಮ ಎಮ್ಮ ಹೇಳಿದಕ್ಕೆ?
ಆಯ್ತು, ಒಪ್ಕೊಂಡಿದೀವಲ್ಲ ಇನ್ನೇನು. ಹಾ, ಅವರೆಲ್ಲ ಹೇಳಿದಕ್ಕೆ ಒಪ್ಕೊಂಡೇನಿ ನಾವು. ತಿರ್ಗ ಆಮೇಲೆ ತಿರ್ಗಿ ಇನ್ನಷ್ಟು ಬೇಕು, ಅಷ್ಟು ಬೇಕು, ತೋಟ ಬೇಕು, ತುಡಿಕೆ ಬೇಕು, ನನಗೆ ದೊಡ್ಡ ಅರಮನೆ ಬೇಕು ಅಂತಂದ್ರೆ ಯಾರು ಕೊಡಕ್ಕಾಗಲ್ಲ. ಹಾ, ಏನೇ ಇದ್ರೂನು ಇಲ್ಲೇ ಮಾತಾಡ್ಕೊಂಡು ಬಗೆಹರಿಸ್ಕೊಬಿಡ್ಬೇಕು. ನಾವ್ ಎಲ್ಲೆಲ್ಲಿ ಹೇಳ್ತೀವೋ ಅಲ್ಲಿಗೆಲ್ಲನ ಸೈನ್ ಹಾಕ ಸೈನ್ ಹಾಕ್ಬೇಕು ಕೇಳಿತಕ್ಕೆಲ್ಲನ. ಹಾ
ಆಯ್ತಮ್ಮ, ಅದಕ್ಕೆ ನೀ ಆ ಎಮ್ಮ ಕೇಳಿದಕ್ಕೆ ಒಪ್ಕೇನಂಗಾರೆ ಐದು ಎಕರೆ ನೀರಾವರಿ ಜಮೀನು ಕೊಡಬೇಕು ಅವ್ರಿಗೆ. ಹಾಂ, ಹಳೆ ಮನೆ ಇವ್ರ ಹೆಸ್ರಿಗೆ ಬರೆಸ್ಬೇಕು. ಇನ್ನು ನಿನ್ನ ಗಂಡನ ಆಮೇಲೆ ಹೋಗ್ಬಾರ್ದು, ನಿನ್ನ ಮಕ್ಳನ್ನು ಹೋಗ್ಬಾರ್ದು ಅಂತ ಹೇಳಂಗಿಲ್ಲ.
ಯಾಕೆ ಹೇಳಂಗಿಲ್ಲ? ಹಾ, ನಾನು ಹೇಳ್ತೀನಿ, ಹಾ ಹೋಗ್ಬೇಡ್ರಿ ಅಂತಾನ, ಅದನ್ನ ಹೇಳಂಗಿಲ್ಲ ಇಲ್ಲಿ.
ಅದೇಂಗಮ್ಮ ಸರಿಯಾಗುತ್ತೆ? ನಿನ್ನ ಗಂಡ ಅವ್ರ ಮನೇನು ನೋಡ್ಕೋಬೇಕು ತಾನೆ, ಅವ್ರಿಗೂ ಅಯ್ಯಮ್ಗೂ ಈ ಅಪ್ಪನೇ ತಾನೆ, ನಿನ್ನ ಗಂಡನೇ ತಾನೆ ಗಂಡ. ಹಾಂ, ಅಂದಮೇಲೆ ಹೋಗ್ಬೇಡ ಅಂತನ ತಡೆದ್ರೆ ಹೆಂಗೆ ಸರಿಯಾಗುತ್ತೆ? ಹಾಂ,
ಈಗ ಅದ್ ಬಿಟ್ಟಾಕ್ರಿ, ಈಗ ಮುಂದಿನ ನೋಡ್ರಿ, ಮುಂದೆ ನೋಡೋಣ ಅದನ್ನ.
ಇದಕ್ಕೆಲ್ಲರಿಗೂ ಒಪ್ಪಿಗೆ ಐತೇನಪ್ಪ ಸಾವ್ಕಾಸಿದ್ದಪ್ಪ? ಹಾಂ, ನೇತ್ರಮ್ಮ, ರಾಜ, ಮಲ್ಲಿ.
ಹ್ಮ್ ಒಪ್ಕೆ ಐತೆ. ಬೇರೆ ಇನ್ ಜೀವನ್ ಪೂರ್ತಿ ಯಾವುದೇ ಕಾರಣಕ್ಕೂ ನಮ್ಮನೆ ಆಸ್ತಿ ವಿಷಯಕ್ಕೆ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮನ ವಿಷಯಕ್ಕೆ ಬರಬಾರ್ದು ಅವ್ರು. ಹಾ, ಎಲ್ಲ ತಕ್ಕನು ಸೈನ್ ಹಾಕ್ಬೇಕು. ಇನ್ಯಾವುದೇ ಆಸ್ತಿ ನಮಗೆ ಬೇಡ, ಆ ನಾವು ತಗೊಂಡಿದ್ದೀವಿ ಆಸ್ತಿನ ಅಂತೇಳಿ ಬರ್ಕೊಡ್ಬೇಕು ಚಪಕ್ಕಾಗ್ದದ್ಮೇಲೆ. ಆಯ್ತು, ಬರ್ಕೊಡೋಣ ಬಿಡ್ರಿ. ಹಾ, ಅದ್ರಾಗ ಏನೈತೆ, ನಾವು ಕೇಳಿದ್ ಕೊಟ್ಮೇಲೆ ನಮ್ಗೆ ಇನ್ನೇನ್ ಬೇಕು ಹೇಳು, ಸಾಕು. ಐದು ಎಕರೆ ನೀರಾವರಿ ಜಮೀನು ಅಂದ್ರೆ ಎಷ್ಟು ಮಾಡ್ತೀಯ? ಅದ್ರಾಗೇನು ಇರೋ ನಮ್ಮ ಮಗ ನನಗೆ, ಅವನಿಗೆ ಅಷ್ಟನ್ನೇನೆ ಎಲ್ಲ ನಾ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಹೋಗಕ್ ಆಗುತ್ತೋ ಇಲ್ವೋ. ಅವ್ರು ಬೇರೆ ಅಂಗಡಿ ನೋಡ್ಕೊಂಡು ಉಪ್ಪಿನಕಾಯಿ ಎಲ್ಲ ಮಾಡ್ಕೊಂಡು ನೋಡ್ಕೊಂಡು ಹೋಗಕ್ ಆಗುತ್ತೋ ಇಲ್ವೋ, ಏನೋ ಇರ್ಲಿ ನಮಗೂ ಅಂತ ಆಸ್ತಿನ ಅಂತನ ಕೇಳ್ತಾ ಇರೋದು ಅಷ್ಟೇನೆ. ಹಾ.
ಹ್ಞೂ ಸರಿ ಅಮ್ಮ, ಇನ್ನೇನು ಅವ್ರು ಒಪ್ಕೊಂಡಿದ್ದಾಯ್ತು, ಇವ್ರು ಒಪ್ಕೊಂಡಾಯ್ತು, ಆಯಿತು. ರಾಜ, ನೀನೇ ಹೇಳ್ತೀಯಪ್ಪ.
ನಾನೇನು ಹೇಳೋದಣ್ಣ, ನಮ್ಮಯ್ಯ ನಮ್ಮ ಚಿಕ್ಕಮ್ಮ ಇಬ್ಬರು ಮಾತಾಡಿದ್ರಲ್ಲ ಅಷ್ಟೇ. ಅವ್ರ ಆಟದಿಂದಾನೇ ತಾನೇ ಈ ಪಂಚಾಯತಿ ಇದೆಲ್ಲ ಆಗ್ತಾ ಇರೋದು. ಅವ್ರು ಒಪ್ಕೊಂಡ್ರೆ ನಾವೆಲ್ಲರೂ ಒಪ್ಕೊಂಡಂಗೆ, ನಮ್ಮದೇನೂ ಇದೇನು ಇಲ್ಲ, ನಮ್ಮ ಸಮಸ್ಯೆ ಏನಿಲ್ಲ ನಮಗೆ, ನನಗೂ ನನ್ನ ಹೆಂಡ್ತಿಗೂ ಯಾರಿಗೂ. ಹ್ಞೂ.
ಸರಿಯಪ್ಪ, ಈ ನೀವು ಆದಷ್ಟು ಬೇಗ ಆ, ಅದೇನು ಪೇಪರ್ ಎಲ್ಲನ ರೆಡಿ ಮಾಡ್ಕೊಂಡು ಹೆಸ್ರಿ ಮಾಡಿಸ್ರಿ. ಅವ್ರಿಗೆ ಎಲ್ಲೆಲ್ಲಿ ಸೈನ್ ಮಾಡಿಸ್ಕೋಬೇಕೋ ಎಲ್ಲೆಲ್ಲ ಎಲ್ಲ ತಗೊಂಡು ಮಾಡಿಸ್ಕೋ ರಾಜ. ಇದೆಲ್ಲ ಜವಾಬ್ದಾರಿ ನಿಂದು, ನಿಮ್ಮ ಅಪ್ಪಯಿಂದು. ಸಾವ್ಕಾಸಿದ್ದಪ್ಪ, ನೀನೆಲ್ಲನ ವ್ಯವಸ್ಥೆ ಮಾಡೋದಕ್ಕೆ.
ಹ್ಞೂ ಸರಿ ಆಯಿತು, ಮಾಡೋಣ ಹೇಳ್ರಿ.
ಸರಿ, ಇಷ್ಟೇ ಅಮ್ಮ, ಇಷ್ಟೇ ಮುಗೀತು. ಇನ್ನು ನೀವು ಅವ್ರ ತಂಟಿಗೆ ಹೋಗ್ಬೇಡ್ರಿ, ಅವರು ನಿಮ್ಮ ತಂಟಿಗೆ ಬರಲ್ಲ. ಹಾಂ.